ಹಾಯ್ ಎಲ್ರಿಗೂ ನಮಸ್ಕಾರ. ಹಾಗೆ ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಯಾರ್ಯಾರೆಲ್ಲ ನೋಡಿಲ್ಲ ಅಂದರೆ ದಯವಿಟ್ಟು ಆದಷ್ಟು ಬೇಗ ಪೂರ್ತಿಯಾಗಿ ವಿಡಿಯೋನ ಕೊನೆ ತನಕ ನೋಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಇವತ್ತಿನ ವ್ಲಾಗ್ನಲ್ಲಿ ಏನೆಲ್ಲ ಶೇರ್ ಮಾಡ್ಕೊಳ್ತೀನಿ ಅಂತ ನೋಡೋಣ. ಶುಕ್ರವಾರದ ಮಾರ್ನಿಂಗ್ ವ್ಲಾಗ್ನ ಶುರು ಮಾಡ್ತಿದ್ದೀನಿ ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು, ನಾನು ಹಾಗೆ ಒಂದು ರಂಗೋಲಿ ಕೂಡ ಹಾಕೋಣ ಅಂತ ಹೇಳಿ ಒಂದು ಡಿಸೈನ್ ರಂಗೋಲಿ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮ್ಗೆ ಯಾರಿಗಾದರೂ ರಂಗೋಲಿ ಇಷ್ಟ ಅನ್ನೋದಾದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಖಂಡಿತ ಪ್ರತಿದಿನ ಈ ಥರ ರಂಗೋಲಿ ವೀಡಿಯೋಸ್ಗಳನ್ನ ಖಂಡಿತ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನೋಡಿ, ಹಾಗೆಯೇ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಈಗ ಬಾಗಿಲಿಗೆ ರಂಗೋಲಿ ಕೂಡ ಹಾಕಿದ್ದಾಯಿತು. ಈಗ ಹಾಗೆ ಮಕ್ಕಳಿಗೆ ಬ್ರೇಕ್ಫಾಸ್ಟು ರೆಸಿಪಿ ಕೂಡ ಮಾಡಿ ಮುಗಿಸಿ ಅವರು ಹೊರಟ ನಂತರ ನಾನು ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ ಹೇಳಿ ಹೂವು ಕೂಡ ನಾನು ಫ್ರೆಶ್ ಆಗಿರುವಂಥ ಹೂವನ್ನು ಕೂಡ ತೊಗೊಂಡು ಬಂದಿದ್ದೆ. ಈಗ ಹೂ ಕೂಡ ಹಾಕಿ ಹಾಗೆಯೇ ಪೂಜೆ ಕೂಡ ಮುಗಿಸ್ಕೊಬಿಡೋಣ ಅಂತ ಹೇಳಿ ಹಾಗೆ ಹೊರಗಡೆ ಕೂಡ ಹೊರಡೋದಿತ್ತು, ಹಾಗಾಗಿ ಪೂಜೆ ಕೂಡ ಬೇಗ ಮುಗಿಸ್ಕೊಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಾನು ಕೇಳ್ಕೊಳ್ಳೋದು ಒಂದೇ, ಪ್ಲೀಸ್ ಆದಷ್ಟು ವಿಡಿಯೋನ ನೋಡ್ತೀರಾ ದಯವಿಟ್ಟು ಕಮೆಂಟ್ ಕೂಡ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ನಿಮ್ಮ ಸಪೋರ್ಟಿಂದ ಮಾತ್ರ ಎಲ್ಲವೂ ಸಾಧ್ಯ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಕೂಡ ಮಾಡಿ. ನಿಮ್ಮ ಒಂದು ಲೈಕ್ ಹಾಗೂ ಕಮೆಂಟಿಂದ ಮಾತ್ರ ನನ್ನ ಯೂಟ್ಯೂಬ್ ಚಾನೆಲ್ ಮುಂದುವರ್ಸೋದಕ್ಕೆ ಸಾಧ್ಯವಾಗೋದು. ದಯವಿಟ್ಟು ಆದಷ್ಟು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾಕೆ ಅಂತ ಅಂದರೆ ನಿಮ್ಮ ಒಂದು ಕಮೆಂಟಿಂದ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಖಂಡಿತ ಹಾಕ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ನನ್ನ ವಿಡಿಯೋ ನೋಡ್ತೀರಾ, ಆದರೆ ನನ್ನ ಬ್ಲಾಗ್ಸ್ ಯಾವ ರೀತಿ ಇರುತ್ತೆ ಅನ್ನೋದು ನಿಮ್ಮ ಒಂದು ಕಮೆಂಟಿಂದ ಮಾತ್ರ ನಾನು ತಿಳ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ದಯವಿಟ್ಟು ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಕೂಡ ಮಾಡಿ. ಆದರೆ ನನ್ನ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕಮೆಂಟ್ ಕೂಡ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾನು ಮಾಡುವಂಥ ಈ ಬ್ಲಾಗ್ಸ್ನಲ್ಲಿ ದಯವಿಟ್ಟು ಏನಾದರೂ ಮಿಸ್ಟೇಕ್ ಇದ್ದರೆ ಖಂಡಿತ ನಾನು ಅದನ್ನು ಖಂಡಿತ ಸರಿ ಮಾಡ್ಕೊಳ್ತೀನಿ. ನೀವು ಕಮೆಂಟ್ ಮಾಡೋದ್ರಿಂದ ನಿಮ್ಮ ಕಮೆಂಟ್ಗೆ ಖಂಡಿತ ನಾನು ಆನ್ಸರ್ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಇವತ್ತು ಶನಿವಾರ ಆಗಿದ್ದರಿಂದ ಹಾಗೆ ಅಮ್ಮ ಮನೆಯಲ್ಲಿ ಇವತ್ತು ವಿಶೇಷ ಪೂಜೆ ಇದ್ದಿದ್ದರಿಂದ ಅಮ್ಮ ಮನೆಗೆ ಹೊರಡ್ತಾ ಇದ್ದೀವಿ. ಶನಿವಾರ ಕೊನೆ ಶ್ರಾವಣ ಶನಿವಾರ, ಹಾಗಾಗಿ ಕೊನೆ ಶ್ರಾವಣ ಶನಿವಾರ ವಿಶೇಷ ಪೂಜೆ ಇರೋದ್ರಿಂದ ಸೊ ಹಾಗಾಗಿ ಅಮ್ಮ ಮನೆಗೆ ಹೊರಟಿದ್ದೀವಿ. ಇವತ್ತು ಕೂಡ ದಾಸಪ್ಪ ಅವ್ರನ್ನ ಕರೆಸಿ ಇವತ್ತು ಪೂಜೆ ಕೂಡ ಮಾಡಿಸ್ತಾರೆ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಮಾಡಿಸ್ತೀರಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಈ ಶ್ರಾವಣದಲ್ಲಿ ತುಂಬ ಹಬ್ಬಗಳು ಬರ್ತಾ ಇರುತ್ತೆ. ಸೊ ಎಲ್ಲರೂ ಕೂಡ ಈ ಶ್ರಾವಣ ಟೈಮಲ್ಲಿ ನಾಗಪಂಚಮಿ ಆಗಿರ್ಬೋದು, ವರಮಹಾಲಕ್ಷ್ಮಿ ಹಬ್ಬ ಆಗಿರ್ಬೋದು, ಹಾಗೆಯೇ ಶ್ರಾವಣ ಶನಿವಾರ ಕೂಡ ವಿಶೇಷವಾಗಿ ಪೂಜೆ ಮಾಡ್ತಾರೆ. ಅದರಲ್ಲೂ ಶ್ರಾವಣ ಶನಿವಾರ ಪ್ರತಿ ವರ್ಷವೂ ಖಂಡಿತ ಮಾಡಲೇಬೇಕಾಗತ್ತೆ. ಸೊ ದಾನ ಅಂತ ಕೂಡ ಇರುತ್ತೆ, ಅದು ಕೂಡ ಮಾಡ್ಬೋದು. ಸೊ ಹಾಗೆ ಈ ಟೈಮ್ನಲ್ಲಿ ದಾಸಪ್ಪ ಹಾಗೂ ಜೋಗಪ್ಪ ಅಂತ ಹೇಳ್ತಾರಲ್ಲ, ಅಂಥವ್ರನ್ನ ಕೂಡ ಕರೆಸಿ ಮನೆಯಲ್ಲಿ ವಿಶೇಷವಾಗಿ ಪೂಜೆ ಮಾಡ್ತಾರೆ. ಸಿಹಿ ಆಗಿರ್ಬೋದು ಅಥವಾ ಅವರವರ ಸಂಪ್ರದಾಯಕ್ಕೆ ಬಿಟ್ಟಿದ್ದು ಖಾರ ಆಗಿರ್ಬೋದು. ಸೊ ಖಾರ ಆಗಿದ್ದರೂ ಮಾಡ್ಬೋದು, ಅಕಸ್ಮಾತ್ ಸಿಹಿ ಆಗಿದ್ದರೂ ಮಾಡ್ಬೋದು. ಸೊ ನಮ್ಮ ತಾಯಿ ಮನೆ ಕಡೆ ಸಿಹಿ ಮಾಡೋದ್ರಿಂದ ಹಂಗಾಗಿ ಸಿಹಿ ಅಡುಗೆ ಮಾಡಿದ್ವಿ. ಮೊದಲು ದಾಸಪ್ಪ ಅವ್ರನ್ನ ಕರೆಸಿದ ಮೇಲೆ ಅವರು ಮನೆಗೆ ಬರೋಕ್ಕೆ ಮುಂಚೆ ಅವ್ರಿಗೆ ಕಾಲಿಗೆ ನೀರು ತೊಳೆದು ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ಆನಂತರ ಅವರ ಕಾಲಿಗೆ ನಮಸ್ಕಾರ ಹಾಕಿ ಆನಂತರ ಮನೆ ಒಳಗಡೆ ಕರ್ಕೊಳ್ತೀವಿ. ಸೊ ಆನಂತರ ದೇವ್ರ ಮನೆ ಕಡೆ ಎಡೆ ಎಡೆ ಇಡಬೇಕಾಗುತ್ತಲ್ವ, ಹಾಗಾಗಿ ಮಾಡಿರುವಂಥ ಸಿಹಿ ಅಡುಗೆನೆಲ್ಲ ಎಡೆ ಇಡಬೇಕು. ಹಾಗಾಗಿ ಈ ರೀತಿ ಫಸ್ಟು ನಾವು ರಂಗೋಲಿ ಹಾಕೋಬೇಕಾಗುತ್ತೆ. ರಾಗಿ ಹಿಟ್ಟಿಂದ ರಂಗೋಲಿ ಹಾಕ್ಕೊಂಡು ಆ ನಂತರ ಒಂದು ಮಡಿ ಬಟ್ಟೆ ಇಟ್ಟು ಆ ನಂತರ ದೇವ್ರನ್ನ ಇಡ್ತಾರೆ. ಸೊ ತ್ರಿಶೂಲ ಅಂಥದ್ದು ದೇವ್ರನ್ನ ಇಡ್ತಾರೆ. ಹಾಗಾಗಿ ಹಾಗೆ ಒಂದು ಬಾಳೆ ಎಲೆ ನಮ್ಮ ಅನುಗುಣಕ್ಕೆ ತಕ್ಕಂಗೆ ನಾವು ಯಾವ ರೀತಿ ಬೇಕಾದರೂ ಮಾಡ್ಬೋದು. ಸೊ ಸ್ವಲ್ಪ ಜಾಸ್ತಿ ಮಾಡ್ತೀವಿ ಅಂದರೂ ಓಕೆ. ಹಂಗೆ ನಮ್ಮ ತಾಯಿ ಮನೆ ಕಡೆ ಸ್ವಲ್ಪ ಸಿಂಪಲ್ಲಾಗಿಯೇ ಮಾಡ್ತೀವಿ. ಸೊ ಹಾಗಾಗಿ ನಾವು ಮನೆಯವರೆಲ್ಲ ಸೇರಿ ಈ ಶ್ರಾವಣನ, ಕೊನೆ ಶ್ರಾವಣನ ತುಂಬ ಚೆನ್ನಾಗಿ ಅಂದರೆ ಸ್ವಲ್ಪ ಸಿಂಪಲ್ಲಾಗಿ ಮಾಡ್ತೀವಿ.
ಹಾಗೆಯೇ ಈ ಪ್ರಿಪರೇಷನನ್ನು ಮಾಡ್ಕೋಬೇಕು ಅಂತ ಅಂದರೆ ಮೊದಲೇ ಒಂದು ವಾರಕ್ಕೆ ಮುಂಚೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಈ ಶ್ರಾವಣ ಕೂಡ ಒಂದು ರೀತಿ ಹಬ್ಬ ಅಂತಲೇ ಹೇಳ್ಬೋದು. ವಿಶೇಷವಾಗಿ ನಮ್ಮ ಕಡೆ ಈ ಥರ ಒಂದು ಹಬ್ಬ ಕೂಡ ಮಾಡ್ತೀವಿ. ಆದರೆ ಕೆಲವರು ಕಡೆ ಗೊತ್ತಿಲ್ಲ, ಕೆಲವರು ಮಾಡ್ತಾರೆ, ಕೆಲವರು ಮಾಡೋದಿಲ್ಲ. ಅದು ಅವರವರ ಅನುಗುಣಕ್ಕೆ ಬಿಟ್ಟಿದ್ದು. ಸೊ ನಮ್ಮ ಕಡೆ, ನಮ್ಮ ತಾಯಿ ಮನೆ ಕಡೆ ಪ್ರತಿ ವರ್ಷವೂ ಕೂಡ ಮಾಡಿಕೊಂಡು ಈ ಹಬ್ಬನ ಬರ್ತಾ ಇರೋದ್ರಿಂದ ಈ ಶ್ರಾವಣ ಟೈಮಲ್ಲಿ ಪ್ರತಿ ವರ್ಷವೂ ನಾವು ಯಾವತ್ತೂ ಮಿಸ್ ಮಾಡಿಲ್ಲ. ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ ಈ ಹಬ್ಬ ಮಾಡೋದಕ್ಕೆ. ಮೊದಲು ನಾವು ದೇವ್ರನ್ನ ಇಟ್ಟಿದ್ವಲ್ಲ, ಈ ದೇವ್ರಿಗೆಲ್ಲ ಅರಿಶಿನ ಕುಂಕುಮ ಹೂವೆಲ್ಲ ಇಟ್ಟು ಆನಂತರ ಕಾಯಿ ಒಡೆದು ಪೂಜೆ ಮಾಡ್ಕೊಂಡ್ಬಿಡ್ತೀವಿ. ಆನಂತರ ಮಾಡಿರುವಂಥ ಸಿಹಿ ಅಡುಗೆನೆಲ್ಲ ನೈವೇದ್ಯಕ್ಕಿಟ್ಟು, ಹಾಗೆಯೇ ಒಂದು ಅಕ್ಷಯ ಪಾತ್ರೆ ಅಂತ ತಂದಿರ್ತಾರೆ, ಅದಕ್ಕೂ ಕೂಡ ಮೊದಲು ಅದಕ್ಕಾಗಿ ಆನಂತರ ಬಾಳೆ ಎಲೆ ಮೇಲೆ ಬಡಿಸ್ಬೇಕಾಗತ್ತೆ. ನಮ್ಮ ಹಸ್ಬೆಂಡ್ ಮನೇಲಿ ಅಂದರೆ ಖಾರ ಮಾಡ್ತಾರೆ, ನನ್ನ ತಾಯಿ ಮನೆ ಕಡೆ ಅಂದರೆ ಸಿಹಿ ಮಾಡ್ತಾರೆ ಶ್ರಾವಣ ಟೈಮಲ್ಲಿ. ಹಾಗಾಗಿ ಅವರು ಒಂದು ತಿಂಗಳು ಪೂರ್ತಿ ಖಾರ ತಿನ್ನೋ ಹಾಗಿಲ್ಲ, ಬರೀ ಸಿಹಿ ಅಡುಗೆನೇ ಮಾಡಬೇಕಾಗತ್ತೆ. ಮೊದಲು ಮಾಡಿರೋ ಅಡುಗೆನೆಲ್ಲ ಮೊದಲು ಅಕ್ಷಯ ಪಾತ್ರೆಗೆ ಹಾಕಿ ಆ ನಂತರ ಬಾಳೆ ಎಲೆ ಮೇಲೆ ಒಂದೊಂದಾಗಿ ಬಡಿಸ್ತಾ ಇದ್ದಾರೆ. ನಾವು ಏನೇ ಸಿಹಿ ಅಡುಗೆ ಮಾಡಿದರೂ ಮೊದಲು ಅಕ್ಷಯ ಪಾತ್ರೆಗೆ ಇಟ್ಟು ಆ ನಂತರ ಈ ರೀತಿ ಬಾಳೆ ಎಲೆ ಮೇಲೆ ಬಡಿಸಿ ಆ ನಂತರ ಮತ್ತೊಮ್ಮೆ ಪೂಜೆನ ಶುರು ಮಾಡಬೇಕು. ಹಾಗೆ ಮಾಡಿರುವಂಥ ಅಡುಗೆನೆಲ್ಲ ಬಡಿಸಿದ ನಂತರ ಕಾಯಿ ಒಡೆದು ಪೂಜೆ ಮಾಡಿ ಮುಗಿಸ್ತಾರೆ. ಸೊ ಪ್ರತಿ ವರ್ಷ ಇದೇ ರೀತಿ ನಾವು ಮಾಡ್ಕೊಂಡು ಬಂದಿರುವಂಥ ಪದ್ಧತಿ. ನಮ್ಮ ಅಂದರೆ ಮಂಡ್ಯ ರಾಮನಗರ ಸೈಡೆಲ್ಲ ಇದೇ ರೀತಿ ಮಾಡ್ತೀವಿ. ಬಟ್ ಕೆಲವರು ಯಾವ್ಯಾವ ರೀತಿ ಮಾಡ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಸೊ ಹಂಗೆ ಇವತ್ತಿನ ಕೊನೆ ಶ್ರಾವಣದ ಶನಿವಾರದ ಪೂಜೆ ಕೂಡ ಮುಗೀತು. ಹಾಗೆ ಯಾರ್ಯಾರೆಲ್ಲ ಕೊನೆ ಶ್ರಾವಣ ಮಾಡಿದ್ರಿ ಅಂತ ಕಮೆಂಟ್ ಕೂಡ ಮಾಡಿ. ತುಂಬ ದಿವಸದಿಂದ ನಾನು ನೋಡ್ತಾನೆ ಇದ್ದೀನಿ, ಯಾರೂ ಕೂಡ ಕಮೆಂಟ್ ಮಾಡ್ತಾ ಇಲ್ಲ. ವೀಡಿಯೋ ನೋಡ್ತೀರಾ, ಆದರೆ ಕಮೆಂಟ್ ಒಬ್ಬರು ಕೂಡ ಮಾಡೋದಿಲ್ಲ. ಈ ಹಾಗೆ ಕೊನೆ ಶ್ರಾವಣ ಕೂಡ ಇವತ್ತು ಮುಗೀತು. ಹಾಗೆಯೇ ನಾವು ಹಾಗೆ ನನ್ನ ಸಿಸ್ಟರ್ಸ್ ಹಾಗೂ ಅಮ್ಮ ನಾವೆಲ್ಲರೂ ಕೂಡ ಸಂಡೇ ಆಗಿದ್ದರಿಂದ ಎಲ್ಲರೂ ಹೊರಗಡೆ ಹೋಗಿದ್ವಿ. ಹಾಗೆ ಶಾಪಿಂಗ್ ಮಾಡೋಣ ಅಂತ ಹೇಳಿ ಸ್ವಲ್ಪ ಕೆಲವೊಂದು ಐಟಮ್ಸ್ ಪರ್ಚೇಸ್ ಮಾಡೋದಿತ್ತು. ಹಾಗಾಗಿ ಎಲ್ಲರೂ ಕೂಡ ಪರ್ಚೇಸ್ ಮಾಡೋಣ ಅಂತ ಹೇಳಿ ಹಾಗೆ ಶಾಪಿಂಗ್ ಕೂಡ ಹೊರಟಿದ್ದೀವಿ. ಹಾಗೆ ಗೌರಿ ಹಬ್ಬ ಬರ್ತಾ ಇರೋದ್ರಿಂದ ಗೌರಿ ಹಬ್ಬಕ್ಕೆ ಅಮ್ಮ ಎಲ್ರಿಗೂ ಬಾಗಿನ ಕೊಡಬೇಕಾಗಿತ್ತು. ಹಾಗಾಗಿ ಎಲ್ಲರೂ ಕೂಡ ಸೀರೆ ಸೆಲೆಕ್ಷನ್ ಮಾಡೋದ್ರಲ್ಲಿ ಎಲ್ಲರೂ ಬ್ಯುಸಿಯಾಗಿದ್ದೀವಿ.
ಹಾಗೆ ನನಗಂತೂ ಸೀರೆ ಶಾಪಿಂಗ್ ಮಾಡೋದು ಅಂದರೆ ತುಂಬಾ ಇಷ್ಟ. ನಿಮಗೂ ಇಷ್ಟ ಇರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಸೊ ಹಾಗೆಯೇ ಒಂದಕ್ಕೊಂದು ಸೀರೆಗಳು ತುಂಬಾ ಕ್ವಾಲಿಟೀಸ್ ಆಗಿರ್ಬೋದು, ಹಾಗೆಯೇ ಪ್ರೈಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ಈ ಸಾರಿ ಅಮ್ಮ ಕೊಡಿಸ್ತಾ ಇರುವಂಥ ಸೀರೆ ಅಂತೂ ತುಂಬಾ ಇಷ್ಟ ಆಯಿತು. ಪ್ರತಿ ವರ್ಷವೂ ಮಿಸ್ ಮಾಡದೆ ಅಮ್ಮ ಪ್ರತಿ ಸಾರಿನೂ ಬಾಗಿನ ಕೊಡ್ತಾರೆ. ಸೊ ಹಾಗಾಗಿ ನನಗಂತೂ ಈ ಸಾರಿ ಕೊಡಿಸ್ತಾ ಇರುವಂಥ ಸೀರೆ ಕೂಡ ತುಂಬ ಇಷ್ಟ ಆಯಿತು. ಹಾಗಾಗಿ ಓಕೆ ಫ್ರೆಂಡ್ಸ್, ಹಾಗೆ ನಿಮಗೂ ಕೂಡ ತಾಯಿ ಮನೆಯಿಂದ ಅಂದರೆ ತವ್ರ ಮನೆಯಿಂದ ಯಾರ್ಯಾರಿಗೆಲ್ಲ ಈ ಸಾರಿ ಬಾಗಿಣ ಸಿಗ್ತಾಯಿದೆ ಅಂತ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನಗಂತೂ ಈ ಸಾರಿ ಬಾಗಿಣ ಸಿಕ್ಕಾಯಿತು. ಹಾಗೆಯೇ ಯಾರ್ಯಾರೆಲ್ಲ ಈ ವಿಡಿಯೋನ ಕೊನೆ ತನಕ ಪೂರ್ತಿಯಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಫಸ್ಟ್ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ಗೆಲ್ಲ ಕೂಡ ಶೇರ್ ಮಾಡಿ. ಹಾಗೆ ನನ್ನ ಈ ವ್ಲಾಗ್ಸ್, ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಕೂಡ ಮಾಡಿ. ಹೊಸ ವಿಡಿಯೋದೊಂದಿಗೆ ಖಂಡಿತ ಮತ್ತೊಮ್ಮೆ ಬರ್ತೀನಿ.
Thanks for watching all.